ಈಗ ಬಂದೈತ ರೊಕ್ಕ, ವಾಲ್ಮೀಕಿ ರೊಕ್ಕ. ನಿಮಗೂ ಬಂಗಾರನೂ ಬಂದ್ಬಿಟ್ಟಿರ್ಬೇಕು, ದಾರುನು ಬಂದ್ಬಿಟ್ಟಿರ್ಬೇಕು. 85 ಕೋಟಿ ರೂಪಾಯಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ವಿಧಾನಸಭೆಯಲ್ಲಿ. ಯತ್ನಾಳ್ರೆ 185 ಕೋಟಿ ಅಲ್ಲ, ಬರೀ 85 ಕೋಟಿ. ಎಷ್ಟು ಚಂದ ಹೇಳ್ತಾನೆ ನಾವು ಸಿದ್ದರಾಮಯ್ಯ. ಬಾ ಬಾ ಪುಣ್ಯಾತ್ಮ. ಅದೇ ಸಿದ್ದರಾಮಯ್ಯ ಹೇಳ್ತಾರೆ, ಮುಂದಿನ ಜನ್ಮ ನನಗೇನಾದ್ರೂ ಇದ್ರೆ ಏನಾಗ್ತೀನಿ, ಸಾಬ್ ಆಗ್ತೀನಿ ತರ ಹಾಲ ಮತದ ಸಂಗೊಳ್ಳಿ ರಾಯಣ್ಣ ಆಗುದಿಲ್ಲ ಅಲ್ವಾ? ಮತ್ತ ಇಂಥವ್ರು ಹುಟ್ಟದ್ಮ್ಯಾಗ ಹಿಂದೂಗಳು ಹೆಂಗ್ ಉದ್ಧಾರ ಆಗ್ತಾರೆ ಈ ದೇಶನಾಗ? ಈಗ ನನಗೆ ಕೇಳಿದ್ರೆ ತಿಳ್ಕೊರಿ ಪತ್ರಕರ್ತರು, ಮುಂದಿನ ಜನ್ಮ yatnalರೆ ನೀವು ಏನಾದರೂ ಏನಾಗಿ ಹುಟ್ಟಬೇಕಂತ ಕೇಳಿದ್ರ, ನಾ ಹಿಂದೂ ಧರ್ಮದಾಗ ದಲಿತರೇ ಆಗಲಿ, ವಾಲ್ಮೀಕರೇ ಆಗಲಿ, ಹಾಲ ಮತದ ಆಗಲಿ, ಆ ಜಾತಿಗೆ ಹೋಗ್ತೀನಿ ಖರೆ, ತಪ್ಪಿ ಸಹಿತ ಸಾವಿರ ಆಗುವುದಿಲ್ಲ. ಇದನ್ನ ನಾವ್ ಹೇಳ್ತೀವಿ. ಸಿದ್ದರಾಮಯ್ಯ ಹೇಳ್ತಾರ, ಎಂಥ ಪವಿತ್ರ ಧರ್ಮ, ಸಂತ ಕನಕದಾಸರ ಭಕ್ತಿಗೆ ಮೆಚ್ಚಿ ಕೃಷ್ಣ ಅದೇ ಗರಮೂ ಇಲ್ಲ ಏನೂ ಇಲ್ಲ. ಗರಂ ಆಗಿದ್ರೆ ಕಂಪ್ನಿ ಬಿಸಿಲಾಗಿ ಬರ್ತಿದ್ದೀವಿ, ಮನ್ಯಾಗ ಕೊಂಡಿರ್ತಿದ್ದೀವಿ. ಏನ್ ಕುಮಾರಣ್ಣ, ಹೌದಿಲ್ಲ? ಮಾಧ್ಯಮದವರೇ ಏನು ಗರಂ ಇಲ್ಲ ನರಮ್ ಇಲ್ಲ, ಓನ್ಲಿ ಹರಂ. ನಾವು ಬಂದಿದ್ದು ವಕ್ಫ್ ಸಲುವಾಗಿ, ಭಿನ್ನಮತೀಯ ಚಟುವಟಿಕೆಗಲ್ಲ. ನಾವೆಲ್ಲ ನಿಷ್ಠಾವಂತ ಬಿಜೆಪಿಯ ಕಾರ್ಯಕರ್ತರು. ಕರ್ನಾಟಕದಲ್ಲಿ ಮುಂದಿನ ಸಲ 130 ಸೀಟ್ ತರಬೇಕಂತ ಓಡಾಡ್ತಿರುವಂತ ನಿಷ್ಠಾವಂತರ ಗುಂಪು ಇದು. yatnal ಗುಂಪಲ್ಲ, ಇದು ನಿಷ್ಠಾವಂತ ಬಿಜೆಪಿ ಗುಂಪು. ಇದು ನಿಷ್ಠಾವಂತ ಹಿಂದೂಗಳ ರಕ್ಷಣೆ ಮಾಡುವಂತ ಗುಂಪು. ನಾನು ಮುಖ್ಯಮಂತ್ರಿ ಆಗಿ ಮಂತ್ರಿ ಆಗಬೇಕು, ಲೂಟಿ ಮಾಡಿ ನಿಮ್ಮನ್ನೆಲ್ಲ ತಲೆ ಬೋಳಿಸಿ ಇಲ್ಲ. ನಾನು ರಮೇಶ್ ಜಾರಕಿಹೊಳಿ ಅವ್ರ ಮನೆ ಇಬ್ಬರೇ ಕೂತಿದ್ವಿ, ನಾವು ಮಾತಾಡಿದೆವು ಸಿದ್ದೇಶ್ ಎಲ್ಲರೂ. ನಾವು ಮುಂದೆ ದೇವ್ರ ನಮ್ಗೆ ಅಧಿಕಾರ ಕೊಟ್ಟರೆ ಈ ಲೂಟಿ ಮಾಡೋದು ಬೇಡ ಬೇಡ. ಉಳ್ಕಿದ ನೀವು ಯಾರು ಹಾಕಿಲ್ಲ, ಅವ್ರ ಹಾಕ್ಯಾರ ಕಾಣತ್ತದ, ಹೌದಲ್ಲ? ಹಮ್ ಬಿದರ್ಸೆ ಮೊನ್ನೆ ಹೇಳಿದ ವಿಧಾನಸಭೆ, ಹಮ್ ಬಿದರ್ಸೆ ಜಾಯಂಗೆ ಇನ್ಶಾಅಲ್ಲಾಹ್. ಅಲ್ಲಾ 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 ಅಲ್ಲಾ. ये मुसलमानों का कब्रिस्तान हरा हरा होना चाहिए, शैतान घबराना चाहिए ಅಂತ ಹೇಳಿ ಜಮೀರ್ ಅಹ್ಮದ್ ಖಾನು ಬಿದರ್ನಿಂದ ಚಾಲೂ ಮಾಡದ. DC ಎಸಿಗೆ ಏ 8 ಎಕರೆ ಇದು ಗುರ್ತಂದ್ರೆ ಬೀದರ್ ಜಿಲ್ಲಾದಾಗ ಸಣ್ಣ ಜಿಲ್ಲಾ, ಇಡೀ ಕರ್ನಾಟಕದಾಗ 8 ಎಕರೆ 15,000 ಎಕರೆ ವಕಫ್ ಆಗಿದೆ. ಬಸವಣ್ಣ ಬಗ್ಗೆ ಭಾಳ ಮಾತಾಡ್ತಿರ್ತಾನೆ ನಮ್ಮ ಖಂಡ್ರೆ ಪಂಡ್ರೆ. ದಕ್ಷಿಣ ಆಫ್ರಿಕಾದಿಂದ ಬಂದಾರ, ನಡ್ಕೊಂಡು ಬಂದಾರ ನಮ್ಮ ವೀರಶೈವ ಸಮಾಜದವ್ರು ಊರಾಗೆ ಬೀದರ್ನಾಗ, ಅದು ವಕಫ್ ಆಗೈತೆ. ಅನುಭವ ಮಂಟಪ ನಡೆಸ್ತಿದಾರಲ್ಲ ಅಲ್ಲಂ ಪ್ರಭು ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅಲ್ಲಿ ಯಾವ ಪೀರ ದರ್ಗಾ ಐತಿ? ಪೀರ್ ಸಾಬ್ ದರ್ಗಾ ಆಗೈತಿ. ಅದ್ರ ಬಗ್ಗೆ ಯಾವನೂ ಮಾತಾಡೋದಿಲ್ಲ. ಅಲ್ಲಿ ದನ ಕಡಿತಾರೆ. ಎಲ್ಲಿ? ಅನುಭವ ಮಂಟಪದಾಗ. ಎಲ್ಲಿ ಅಲ್ಲಂ ಪ್ರಭುಗಳು ಕುಂಡಿರ್ತಿದ್ರು, ಬಸವಣ್ಣ ವಾದ ಮಾಡ್ತಿದ್ದ, ಅಕ್ಕಮಾದೇವಿ, 770 ಶರಣರು, ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್. ಅವ್ರ ಎಡಕ ಬಲಕ ಗಡ್ಡದ ಅಡಿನ ಕೂತಿದ್ದು. ಹಾ ನೋಡಿದ ನಾನು ನಿನ್ನೆ ಕಳ್ಸಿದ್ರು ನಮ್ಗೆ ವಿಡಿಯೋ. ಅಲ್ರಿ, ಯಾರು ಹಿಂದೂಗಳು ಕುಂಕುಮ ಹಚ್ಕೋರು, ವಿಭೂತಿ ಹಚ್ಕೋರು, ಬಂಗಾರ ಹಚ್ಚೋರು ಸಿಗಲೇ ಇಲ್ಲ ನಿಮ್ಗೆ. yatnal ರು ಬಂದ್ರೆ ಗಲಭೆ ಆಗ್ತದೆ. ಈಗ ವಾಲ್ಮೀಕಿದ 85 ಕೋಟಿ ರೂಪಾಯಿ ತಿಂದಾರಲ್ರಿ ನಿಮ್ಮ ಸಮುದಾಯದ್ದು, ಒಮ್ಮೆ ಬಾಯಿ ತೆಗೆದಿರ ಅಂತ ಹೇಳಿ. ಏನ್ರಿ ನಮ್ಮ ಸಮಾಜ ರೊಕ್ಕ ತಿಂದಿರ್ತು. ಒಮ್ಮೆ ನಾವು ರಮೇಶ್ ಜಾರಕಿಹೊಳಿ ಕೇಳೀವಿ, ಅರವಿಂದ ಲಿಂಬಾವಳಿ ಅವರು, ಕುಮಾರ್ ಬಂಗಾರಪ್ಪನವರು ಇವತ್ತು ಹೈಕೋರ್ಟಿಗೆ ಹೋಗಿ ನಾವು ಸಿದ್ದರಾಮಯ್ಯನವ್ರು ಕೇಳಿದ, ಅಹಿಂದ ಅಹಿಂದ, ನಾನೇ ಅಹಿಂದ ನಾಯಕ. ಯಾರ್ದು ತಿಂದಿರಿ ರೊಕ್ಕ ರೀ ನೀವು ಅಹಿಂದ ನಾಯಕರೇ? ಆ 185 ಕೋಟಿ ರೂಪಾಯಿ ಒಂದು ವಾಲ್ಮೀಕಿ ಜನಾಂಗ 18,500 ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಸಿಕ್ತಿತ್ತು. ಮಾಡಿದ್ರೆ ಎಲ್ಲದರಿ ಕುಮಾರ್ ನಾಯಕರು ಎಲ್ಲರ ಬಾಯಿ ತೆಗೆದಾರ ಲೋಕಸಭೆಯಲ್ಲಿ ತೆಗೆದಾರೇನ್ರಿ? ವಾಲ್ಮೀಕಿ ಹಗರಣ ಆಗ್ಯದ ನಮ್ಮ ಸಮಾಜದ ಎಂದ್ರೆ ಕೇಳ್ಯಾರೇನ್ರಿ? ಕೇಳಿದವ್ರು ಯಾರು ಇವತ್ತು? ರಮೇಶ್ ಜಾರಕಿಹೊಳಿ. ನಾವು ಪಾದಯಾತ್ರೆ ಮಾಡ್ತೀನಿ ಅಂದೀವಿ. ನಾವು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಸಿದ್ದೇಶಣ್ಣ, ನಮ್ಮ ಹರೀಶು, NR Santosh ಎಲ್ಲರೂ ಕೂಡಿ ವಾಲ್ಮೀಕಿ ಜನಾಂಗನ ಹಣ ತಿಂದಿರಿ. 24,000 ಕೋಟಿ ರೂಪಾಯಿ SCP TSP ಯಾವ ದಲಿತರಿಗೆ ಹಿಂದುಳಿದವ್ರಿಗೆ ವಾಲ್ಮೀಕಿ ಜನಾಂಗ ಖರ್ಚು ಮಾಡ್ಬೇಕಾದಂತ 24,000 ಕೋಟಿ ರೂಪಾಯಿ ಇದಕ್ಕೆ ಗ್ಯಾರಂಟಿ ಒಳಗೆ ಹಾಕಿ. ಅಕ್ಕಿ 5 kg ಅಲ್ವಾ, 10 kg ಅಕ್ಕಿ ಪುಕ್ಕಟ್ಟು ಏನೂ ಬರಲೇ ಇಲ್ಲ. ಅದು 5 ಕಿಲೋ ಬರೋದು ನರೇಂದ್ರ ಮೋದಿ ಕೊಳ್ಳಕತ್ತ ಪುಣ್ಯಾತ್ಮ. ಅದೇನೋ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಫಾಯ್ದೆ ಐತೆ ಅಂತ ಹೇಳ್ಯಾರಲ್ರಿ. ನಮ್ಮ KSRTC ಭಯಂಕರ ಲಾಭ ಇದೆ, ಮಹಿಳೆಯರು ಬಹಳಷ್ಟು ಓಡಾಡ್ತಾ ಇದ್ದಾರೆ ಪುಕ್ಕಟ್ಟಾಗಿ.
ನಮ್ಮ ಹೆಣ್ಮಕ್ಳಿಗೆ ಪಾಪ ಅವ್ರಿಗೆ 2 ದಿವಸ ಅಂತ ಧರ್ಮಸ್ಥಳಕ್ಕೆ ಹೋಗ್ತಾರೆ ಹೇಳಿ ನೋಡೋಣ. 2 ದಿವಸ ಸೌದತ್ತಿ ಎಲ್ಲಮ್ಮ ಹೋಗ್ತಾರೆ, ವರ್ಷ ದಿನ ಹೋಗ್ಲಕ್ಕ ಆಗ್ತೈತೇನ್ರಿ? ಒಂದು ಗಂಡಗೆ ಅಡಿಗೆ ಮಾಡೋರು ಯಾರು? ಈ ಗಂಡಂದಿರು ಇವ್ರಿಬ್ರಿಗೆ ಒಂದು ಪಾಕಿಸ್ತಾನ ಕೊಟ್ರು, ಒಬ್ಬನಿಗೆ ಭಾರತ ಕೊಟ್ರು. ಅಂಬೇಡ್ಕರ್ ಹೇಳಿದ್ರು, ನಾ ವಿಧಾನಸಭೆಯಲ್ಲಿ ಹೇಳಿದ್ದೆ, ಅಂಬೇಡ್ಕರ್ ಅನ್ನುವಂತ ಒಬ್ಬ ಪುಣ್ಯಾತ್ಮ, ತ್ರಿಕಾಲ ಜ್ಞಾನಿ, ಸಾವಿರಾರು ವರ್ಷಗಳಿಂದ ದಲಿತರ ದೋಷ ಏನು ಅವ್ರ ಮೇಲೆ ದೌರ್ಜನ್ಯ ಆಗಿತ್ತು, ಮನುಷ್ಯರಂತೆ ಅವ್ರನ್ನ ಬಾಳ್ಲಿಕ್ಕೆ ಬಿಡ್ಲಾರಂತ ಒಂದು ಸಮಾಜದ ವ್ಯವಸ್ಥೆ ಈ ದೇಶದಲ್ಲಿ. ಮುಂದೊಂದ್ ದಿವಸ ಹಿಂಗಾಗ್ಬೋದು, ಭಾರತ ಪಾಕಿಸ್ತಾನ ಅಂತ ಎರಡು ದೇಶ ನೀವು ಮಾಡೋದೇ ಆಗಿದ್ರೆ ಆತ್ಮಸಾಕ್ಷಿಯಾಗಿ ನಂದು ಒಪ್ಪುದಿಲ್ಲ ಎರಡು. ಇದು ಅಂಬೇಡ್ಕರ್ ಹೇಳಿದ್ದು, ಇದು ನಾ ಹೇಳಿದ್ದಲ್ಲ. ಯಾರು ಇಷ್ಟು ದಿವಸ ಅಂಬೇಡ್ಕರ್ ವಿಚಾರಣೆ ನಮ್ಗೆ ಗೊತ್ತಿಲ್ಲ. ಬರೀ ಅಂಬೇಡ್ಕರ್ ಮೀಸಲಾತಿ ಕೊಡ್ಸಿದ್ರು, ಅಂಬೇಡ್ಕರ್ ಮೇಲ್ಜಾತಿ ವಿರೋಧಿ ಇದ್ರು. ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಹಬೀಬ ಹಬೀಬ ಆ ಫೋಟೋದಾಗ ಎಲ್ಲರೂ ಮಹರ್ಷಿ ವಾಲ್ಮೀಕಿ ಅವ್ರ ಫೋಟೋ ಐತೇನು? ಇವರಿಬ್ಬರು ನಡ್ಬರಕ್ಕ ನಮ್ಮ ಕಂಪ್ನಿ ಶಾಸಕರು ಜೋಜಾಡ್ಲಕತ್ತಾರ. ತಿಳ್ಕೋಬೇಕಲ್ಲ. ಯಾಕ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.